ಕ್ರಾಂತಿಕಾರಿ ಜೈ ಭೀಮ್. ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಿ ಆಸ್ಪತ್ರೆಯಲ್ಲಿ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಿರ್ತಕ್ಕಂಥ ವೈದ್ಯಾಧಿಕಾರಿಗಳು, ಶುಶ್ರೂಷಕರು ಮತ್ತು ಸಿಬ್ಬಂದಿ ವರ್ಗದವರು ಏನಿದ್ದಾರೆ, ಅದರಲ್ಲಿ ಕೆಲವೊಂದು ಮಂದಿಗೆ ಸರ್ಕಾರಿ ಆಸ್ಪತ್ರೆಯಿಂದ ಸರ್ಕಾರ ವರ್ಗಾವಣೆ ಮಾಡಿ ಆದೇಶ ಹೊರಡಿಸಿದೆ. ಈ ಒಂದು ಸರ್ಕಾರದ ಒಂದು ನಡೆಯನ್ನ ವಿಜಯಪುರ ಸಾರ್ವಜನಿಕರು ಮತ್ತು ನಮ್ಮ ಸಂಘಟನೆ ವತಿಯಿಂದ ಕೂಡ ಇದನ್ನ ಬಲವಾಗಿ ಖಂಡಿಸ್ತೇವೆ. ಉದ್ದೇಶ ಏನಪ್ಪಾ ಅಂತಂದ್ರ, ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ವೈದ್ಯರಾಗಿರ್ಬೋದು, ನರ್ಸ್ಗಳಾಗಿರ್ಬೋದು, ಶುಶ್ರೂಷಕರಾಗಿರ್ಬೋದು, ಅವರು ಸುಮಾರು ವರ್ಷಗಳಿಂದ ಅಲ್ಲಿ ತುಂಬಾ ಪ್ರಾಮಾಣಿಕವಾಗಿ ಮತ್ತು ಅತ್ಯಂತ ಶಿಸ್ತುಬದ್ಧ ಕೆಲಸವನ್ನು ಮಾಡ್ಕೊಂತ ಬಂದಿದ್ದಾರೆ. ಮತ್ತು ಅಲ್ಲಿ ಬರ್ತಕ್ಕಂಥ ಸಾರ್ವಜನಿಕರಿಗೆ, ರೋಗಿಗಳಿಗೆ ತುಂಬಾ ಒಂದು ಒಳ್ಳೆ ರೀತಿ ಚಿಕಿತ್ಸೆ ನೀಡ್ತಾ ಇದ್ದಾರೆ. ಮತ್ತು ವಿಜಯಪುರ ಜಿಲ್ಲಾ ಆಸ್ಪತ್ರೆ ಏನಪ್ಪಾ ಅಂತಂದ್ರೆ, ವಿಜಯಪುರ ಕರ್ನಾಟಕದಲ್ಲಿ ಒಂದು ನಂಬರ್ 1 ಒಂದು ಜಿಲ್ಲಾಸ್ಪತ್ರೆ ಅಂತ ಒಂದು ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಮತ್ತು ಕೊರೋನಾ ಸಮಯದಲ್ಲಿ ಕೂಡ ನಮ್ಮ ವೈದ್ಯಾಧಿಕಾರಿಗಳು ಮತ್ತೆಲ್ಲ ಸರ್ಕಾರಿ ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಸಹ ಆ ಒಂದು ಟೈಮಲ್ಲಿ ಕೆಲಸ ಮಾಡಿದ್ದಾರೆ. ಇಂಥ ಒಂದು ಅಧಿಕಾರಿಗಳು ನಮ್ಮ ಜಿಲ್ಲಾಸ್ಪತ್ರೆಯಲ್ಲಿ ಉಳ್ಕೋಬೇಕು. ಅವರು ಸರ್ಕಾರ ವರ್ಗಾವಣೆ ಮಾಡಬಾರ್ದು. ಒಂದು ವೇಳೆ ವರ್ಗಾವಣೆ ಮಾಡಿದರೆ ಮುಂಬರುವ ದಿನಗಳಲ್ಲಿ ಇದಕ್ಕಿಂತ ಜಾಸ್ತಿ ನಾವು ಒಂದು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ ಸರ್.
ನಿಮ್ಮ ಹೆಸರು?
ಮಲ್ಲು ಜಾಲಗೇರಿ, ಭಾರತೀಯ ದ್ರಾವಿಡ ದಲಿತ ಸೇನಾ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳು.
ಮತ್ತೆ ಯಾರು ಮಾತಾಡ್ತೀರಾ? ಏ ಅಣ್ಣ, ನೀವ ಸೋಮಣ್ಣ, ಏ ನಿಮ್ಮ.
ಅಲ್ಲಿ ಇಟ್ಟ ಶ್ರಮಜೀವಿಗಳು ಅವರು. ಯಾಕಪ್ಪ ಅಂದ್ರೆ ಇವತ್ತ ಅಲ್ಲಿ ಸಾಮಾನ್ಯ ಬಡವರು ಆ ದವಾಖಾನೆಯಲ್ಲಿ ಬಂದ್ರ ಅವರ ತಮ್ಮ ಮನಿಗತ್ಲೆ ಅವರು ಒಂದು ಚಿಕಿತ್ಸೆಯನ್ನು ಮಾಡುವಂತ ವ್ಯವಸ್ಥೆಯನ್ನು ಮಾಡಿದಂತ ಇವತ್ತ ಅವ್ರ ವೈದ್ಯರು. ಅಂತವ್ರಿಗೆ ಇವತ್ತ ಅಲ್ಲಿ ಕೆಲವೊಂದು ದುಷ್ಟ ಅಧಿಕಾರಿಗಳು ದುಡ್ಡಿನ ಯಾಮೋಕ್ ಮಾಡ್ಲಕತ್ತಾರೋ ಯಾವ್ದಕ್ಕೆ ಮಾಡ್ಲತ್ತಾರೋ ಅನ್ನೋದು ತಿಳಿಲಿಲ್ಲ. ಇವತ್ತ ಅವರಿಗೆ ಅದೇ ಜಾಗನಲ್ಲಿ ಅವರಿಗೆ ಪುನಃ ಅವರಿಗೆ ಅಲ್ಲೇ ಅವರಿಗೆ ಕೆಲಸವನ್ನು ಕೊಡಬೇಕು. ಬರುವಂತ ದಿನಮಾನದಲ್ಲಿ ಅವ್ರ ಕೆಲಸ ಕೊಡ್ಲಿಲ್ಲಪ್ಪ ಅಂದ್ರೆ ನಾವು ಇಲ್ಲಿ ಅನೇಕ ಸಂಘಟನೆಗಳಿಂದ ನಾವು ಧರಣಿಯನ್ನ ಕುಂಡಿರ್ತೇವೆ ಅಂತ ಹೇಳಿ ನಾನು ಎರಡು ಮಾತು ಹೇಳ್ತೀನಿ. ನಾನು ಸತ್ಯಶೋಧಕ ಡಾಕ್ಟರ್ ಅಣ್ಣಾಭಾವು ಸಾಠೆ ಸಂಘಟನಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷ ಸೋಮು ರಣದೇವಿ ಹಾಗೂ ಇವತ್ತು ಮನವಿ ಕೊಡೋರು ಸುಖದೇವ್ ಚಲವಾದಿ ಅವರು, ಜೈ ಭೀಮ್ ಸರ್ಕಾರದ ರಾಜ್ಯಾಧ್ಯಕ್ಷರು. ಇವತ್ತಿಟ್ಟು ಹೇಳಿ ನಾವು ಆ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿ ಸಾಹೇಬರಿಗೆ ಕೊಡ್ತಾ ಇದ್ದೇವೆ ಬಂಧುಗಳೇ.